18ನೇ ಪ್ರಶ್ನೆ, ಓರ್ವ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳ ವಿಭಿನ್ನ ಕಲಿಕಾ ಶೈಲಿಗಳನ್ನು ಸಂತೃಪ್ತಿಪಡಿಸಲು ವೈವಿಧ್ಯಮಯ ಕಾರ್ಯಗಳನ್ನು ಬಳಸುವರು. ಈ ಶಿಕ್ಷಕರು ಯಾವುದರಿಂದ ಪ್ರಭಾವಿತರಾಗಿದ್ದಾರೆ? ಓರ್ವ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳ ವಿಭಿನ್ನ ಕಲಿಕಾ ಶೈಲಿಗಳನ್ನು ಸಂತೃಪ್ತಿಪಡಿಸಲು ವೈವಿಧ್ಯಮಯ ಕಾರ್ಯಗಳನ್ನು ಬಳಸುವರು. ಈ ಶಿಕ್ಷಕರು ಯಾವುದರಿಂದ ಪ್ರಭಾವಿತರಾಗಿದ್ದಾರೆ ಅಂತ ಪ್ರಶ್ನೆ. ಆಪ್ಷನ್ ಎ ಕೊಹ್ಲ್ಬರ್ಗ್ ರವರ ನೈತಿಕ ವಿಕಾಸದ ಸಿದ್ಧಾಂತ, ಆಪ್ಷನ್ ಬಿ ಗಾರ್ಡನರ್ ರವರ ಬಹು ಬುದ್ಧಿಶಕ್ತಿ ಸಿದ್ಧಾಂತ, ಆಪ್ಷನ್ ಸಿ ವೈಗೋಟ್ಸ್ಕಿಯವರ ಸಮಾಜೋ ಸಾಂಸ್ಕೃತಿಕ ಸಿದ್ಧಾಂತ, ಆಪ್ಷನ್ ಡಿ ಪಿಯಾಜೆಯವರ ಬೌದ್ಧಿಕ ವಿಕಾಸದ ಸಿದ್ಧಾಂತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಗಾರ್ಡನರ್ ಅವರ ಬಹು ಬುದ್ಧಿಶಕ್ತಿ ಸಿದ್ಧಾಂತದಿಂದ ಶಿಕ್ಷಕರು ಪ್ರಭಾವಿತರಾಗಿದ್ದಾರೆ. ನೆಕ್ಸ್ಟ್ ಕ್ವಶನ್, 19ನೇ ಪ್ರಶ್ನೆ, ಓರ್ವ ಶಿಕ್ಷಕರು ಎಲ್ಲ ಪ್ರಶ್ನೆಗಳಿಗೆ ಸ್ವತಃ ತಾವೇ ಉತ್ತರ ಕೊಡುತ್ತಿರಲಿಲ್ಲ. ತಮ್ಮ ವಿದ್ಯಾರ್ಥಿಗಳು ಉತ್ತರ ಹೇಳುವಂತೆ ಉತ್ತೇಜಿಸಿ ಗುಂಪು ಚರ್ಚೆ ಮಾಡುವುದರ ಮೂಲಕ ಸಹಯೋಗ ಕಲಿಕೆಯನ್ನು ಪ್ರೇರೇಪಿಸುತ್ತಿದ್ದರು. ಈ ವಿಧಾನವು ಯಾವ ತತ್ವವನ್ನು ಆಧರಿಸಿದೆ? ಓರ್ವ ಶಿಕ್ಷಕರು ಎಲ್ಲ ಪ್ರಶ್ನೆಗಳಿಗೆ ಸ್ವತಃ ತಾವೇ ಉತ್ತರ ಕೊಡುತ್ತಿರಲಿಲ್ಲ. ತಮ್ಮ ವಿದ್ಯಾರ್ಥಿಗಳು ಉತ್ತರ ಹೇಳುವಂತೆ ಉತ್ತೇಜಿಸಿ ಗುಂಪು ಚರ್ಚೆ ಮಾಡುವುದರ ಮೂಲಕ ಸಹಯೋಗ ಕಲಿಕೆಯನ್ನು ಪ್ರೇರೇಪಿಸುತ್ತಿದ್ದರು. ಈ ವಿಧಾನವು ಯಾವ ತತ್ವವನ್ನು ಆಧರಿಸಿದೆ? ಆಪ್ಷನ್ ಎ ಬೋಧನಾ ಸಾಮಗ್ರಿಗಳ ಸೂಕ್ತ ಸಂಘಟನೆ, ಆಪ್ಷನ್ ಬಿ ಉತ್ತಮ ಉದಾಹರಣೆ ನೀಡಿ ಆದರ್ಶ ವ್ಯಕ್ತಿಗಳಾಗುವುದು, ಆಪ್ಷನ್ ಸಿ ಕಲಿಕೆಗೆ ಸಿದ್ಧಸ್ಥಿತಿ, ಆಪ್ಷನ್ ಡಿ ಸಕ್ರಿಯ ಭಾಗವಹಿಸುವಿಕೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಕ್ರಿಯ ಭಾಗವಹಿಸುವಿಕೆ. ಮಕ್ಕಳಿಗೆ ಸಕ್ರಿಯವಾಗಿ ಭಾಗವಹಿಸುವಂತೆ ಶಿಕ್ಷಕರು ಪ್ರೇರೇಪಣೆಯನ್ನು ಈ ಮೂಲಕ ನೀಡುವರು. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. 20ನೇ ಪ್ರಶ್ನೆ, ಇವುಗಳಲ್ಲಿ ಶಿಕ್ಷಕರಿಗೆ ಸಂಬಂಧಿಸಿದ ಯಾವ ಕಾರಕವು ಕಲಿಕೆಯ ಮೇಲೆ ಪ್ರಭಾವ ಬೀರುವುದು? ಆಪ್ಷನ್ ಎ ಸೂಕ್ತ ಸ್ಥಳ ಹೊಂದಾಣಿಕೆ, ಆಪ್ಷನ್ ಬಿ ಬೋಧನಾ ಕಲಿಕಾ ಸಂಪನ್ಮೂಲಗಳ ಲಭ್ಯತೆ, ಆಪ್ಷನ್ ಸಿ ಕಲಿಕಾ ಅನುಭವಗಳ ಅಥವಾ ವಿಷಯ ವಸ್ತುವಿನ ಸ್ವರೂಪ, ಆಪ್ಷನ್ ಡಿ ವಿಷಯದ ಪ್ರಭುತ್ವ. ಶಿಕ್ಷಕರಿಗೆ ಸಂಬಂಧಿಸಿದ ಯಾವ ಕಾರಕವು ಕಲಿಕೆಯ ಮೇಲೆ ಪ್ರಭಾವ ಬೀರುವುದು ಅಂತ ಹೇಳಿದ್ರೆ ವಿಷಯದ ಪ್ರಭುತ್ವ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. 21ನೇ ಪ್ರಶ್ನೆ, ಕೊಹ್ಲ್ಬರ್ಗ್ ರವರ ಪ್ರಕಾರ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸುವ ವಿಧಾನ ಯಾವುದು? ಆಪ್ಷನ್ ಎ ಧಾರ್ಮಿಕ ಬೋಧನೆಗೆ ಮಹತ್ವ ಕೊಡುವುದು, ಆಪ್ಷನ್ ಬಿ ವರ್ತನೆಯ ಸ್ಪಷ್ಟ ನಿಯಮಗಳನ್ನು ರೂಪಿಸುವುದು, ಆಪ್ಷನ್ ಸಿ ನೈತಿಕ ವಿಷಯಗಳಿಗೆ ಸಂಬಂಧಿಸಿದ ಚರ್ಚೆಯಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸುವುದು, ಆಪ್ಷನ್ ಡಿ ಹೇಗೆ ವರ್ತಿಸಬೇಕು ಎಂಬುದರ ಕುರಿತು ಕಠೋರ ಸೂಚನೆಗಳನ್ನು ಕೊಡುವುದು.
ಕೋಹಲ್ಬರ್ಗ್ರವರ ಪ್ರಕಾರ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸುವ ವಿಧಾನ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನೈತಿಕ ವಿಷಯಗಳಿಗೆ ಸಂಬಂಧಿಸಿದ ಚರ್ಚೆಯಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸುವುದು ಎಂಬುದು ಇದಕ್ಕೆ ಸರಿಯಾದ ಉತ್ತರ. 22ನೇ ಪ್ರಶ್ನೆ, ಕಿರಿಯ ಕಲಿಕಾಕಾರರು ತರಗತಿಯಲ್ಲಿ ಸಮವಯಸ್ಕರೊಂದಿಗೆ ಚರ್ಚಿಸುವುದನ್ನು ಪ್ರೋತ್ಸಾಹಿಸಿದರೆ ಏನಾಗುವುದು? ಕಿರಿಯ ಕಲಿಕಾಕಾರರು ತರಗತಿಯಲ್ಲಿ ಸಮವಯಸ್ಕರೊಂದಿಗೆ ಚರ್ಚಿಸುವುದನ್ನು ಪ್ರೋತ್ಸಾಹಿಸಿದರೆ ಏನಾಗುವುದು? ಆಪ್ಷನ್ ಎ, ಅವರು ಪ್ರಶ್ನೆಗಳ ಉತ್ತರಗಳನ್ನು ಪರಸ್ಪರ ಕಲಿಯುವರು. ಆಪ್ಷನ್ ಬಿ, ಪಾಠಗಳನ್ನು ಬೇಗ ಪೂರ್ಣಗೊಳಿಸಬಹುದು. ಆಪ್ಷನ್ ಸಿ, ಅವರು ಅಭ್ಯಾಸದೊಂದಿಗೆ ಸಾಮಾಜಿಕ ಕೌಶಲ್ಯಗಳನ್ನು ಕಲಿಯುವರು. ಆಪ್ಷನ್ ಡಿ, ಶಿಕ್ಷಕರು ತರಗತಿಯನ್ನು ಉತ್ತಮ ರೀತಿಯಲ್ಲಿ ನಿಯಂತ್ರಿಸುವರು. ಇದು ಪ್ರಿಂಟಿಂಗ್ ಸ್ವಲ್ಪ ಸರಿಯಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಅಕ್ಷರಗಳು. ನಾನು ಓದೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ, ಅವರು ಅಭ್ಯಾಸದೊಂದಿಗೆ ಸಾಮಾಜಿಕ ಕೌಶಲ್ಯಗಳನ್ನು ಕಲಿಯುವರು ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. 23ನೇ ಪ್ರಶ್ನೆ, ಅಸಮರ್ಥ ಮಗುವು ಮೊದಲ ಬಾರಿಗೆ ಶಾಲೆಗೆ ಬಂದಾಗ ಶಿಕ್ಷಕರು ಏನು ಮಾಡಬೇಕು? ಅಸಮರ್ಥ ಮಗುವು ಮೊದಲ ಬಾರಿಗೆ ಶಾಲೆಗೆ ಬಂದಾಗ ಶಿಕ್ಷಕರು ಏನು ಮಾಡಬೇಕು? ಆಪ್ಷನ್ ಎ, ಮಗುವಿನ ಅಸಮರ್ಥತೆಗೆ ಸರಿಹೊಂದುವಂತೆ ಸೂಕ್ತ ವಿಶೇಷ ಶಾಲೆಯನ್ನು ಸೂಚಿಸಬೇಕು. ಆಪ್ಷನ್ ಬಿ, ಇತರ ವಿದ್ಯಾರ್ಥಿಗಳಿಂದ ಆತನನ್ನು ಪ್ರತ್ಯೇಕಿಸಬೇಕು. ಆಪ್ಷನ್ ಸಿ, ಸಹಕಾರ ಯೋಜನೆ ರೂಪಿಸಲು ಪಾಲಕರಲ್ಲಿ ಚರ್ಚಿಸಬೇಕು. ಆಪ್ಷನ್ ಡಿ, ಪ್ರವೇಶ ಪರೀಕ್ಷೆಯನ್ನು ನಡೆಸಬೇಕು. ಒಂದು ಅಸಮರ್ಥ ಮಗುವು ಮೊದಲ ಬಾರಿಗೆ ಶಾಲೆಗೆ ಬಂದಾಗ ಶಿಕ್ಷಕರಾದವರು ಮಗುವಿನ ಅಸಮರ್ಥತೆಗೆ ಸರಿಹೊಂದುವಂತೆ ಸೂಕ್ತ ವಿಶೇಷ ಶಾಲೆಯನ್ನು ಸೂಚಿಸಬೇಕು ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. 24ನೇ ಪ್ರಶ್ನೆ, ಪಿಯಾಜೆಯವರ ಬೌದ್ಧಿಕ ವಿಕಾಸದ ಹಂತಗಳಲ್ಲಿರುವಂತೆ ಸಂವೇದನಾಗತಿ ಹಂತ ಯಾವುದಕ್ಕೆ ಸಂಬಂಧಿಸಿದೆ? ಪಿಯಾಜೆಯವರ ಬೌದ್ಧಿಕ ವಿಕಾಸದ ಹಂತಗಳಲ್ಲಿರುವಂತೆ ಸಂವೇದನಾಗತಿ ಹಂತ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ, ಅನುಕರಣೆ, ಸ್ಮೃತಿ ಮತ್ತು ಮಾನಸಿಕ ನಿರೂಪಣೆ. ಆಪ್ಷನ್ ಬಿ, ತಾರ್ಕಿಕವಾಗಿ ಸಮಸ್ಯೆಗಳನ್ನು ಪರಿಹರಿಸುವ ಸಾಮರ್ಥ್ಯ. ಆಪ್ಷನ್ ಸಿ, ಆಯ್ಕೆಗಳನ್ನು ಅರ್ಥೈಸುವ ಮತ್ತು ವಿಶ್ಲೇಷಿಸುವ ಸಾಮರ್ಥ್ಯ. ಆಪ್ಷನ್ ಡಿ, ಸಾಮಾಜಿಕ ವಿಷಯಗಳ ಕುರಿತು ಕಾಳಜಿ. ಪಿಯಾಜೆಯವರ ಬೌದ್ಧಿಕ ವಿಕಾಸದ ಹಂತಗಳಲ್ಲಿರುವಂತೆ ಸಂವೇದನಾಗತಿ ಹಂತ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಹೇಳಿದ್ರೆ ಆಪ್ಷನ್ ಎ, ಅನುಕರಣೆ, ಸ್ಮೃತಿ ಮತ್ತು ಮಾನಸಿಕ ನಿರೂಪಣೆಗೆ ಈ ಸಂವೇದನಾ ಗತಿ ಹಂತ ಸಂಬಂಧಿಸಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. 25ನೇ ಪ್ರಶ್ನೆ, ಮಾನವನ ವ್ಯಕ್ತಿತ್ವವು ಯಾವುದರ ಫಲಿತಾಂಶವಾಗಿದೆ? ಮಾನವನ ವ್ಯಕ್ತಿತ್ವವು ಯಾವುದರ ಫಲಿತಾಂಶವಾಗಿದೆ? ಆಪ್ಷನ್ ಎ, ಪೋಷಣೆ ಮತ್ತು ಶಿಕ್ಷಣ. ಆಪ್ಷನ್ ಬಿ, ಅನುವಂಶೀಯತೆ ಮತ್ತು ಪರಿಸರಗಳ ಅಂತರ್ಕ್ರಿಯೆ. ಆಪ್ಷನ್ ಸಿ, ಪರಿಸರ ಮಾತ್ರ. ಆಪ್ಷನ್ ಡಿ, ಅನುವಂಶೀಯತೆ ಮಾತ್ರ. ಮಾನವನ ವ್ಯಕ್ತಿತ್ವವು ಯಾವುದರ ಫಲಿತಾಂಶವಾಗಿದೆ ಅಂತ ಹೇಳಿದ್ರೆ, ಅನುವಂಶೀಯತೆ ಮತ್ತು ಪರಿಸರಗಳ ಅಂತರ್ಕ್ರಿಯೆಯ ಫಲಿತಾಂಶವಾಗಿದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ.
26ನೇ ಪ್ರಶ್ನೆ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ವ್ಯಕ್ತಿಗತ ಅವಧಾನದ ಪ್ರಾಮುಖ್ಯ ಏನು? ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ವ್ಯಕ್ತಿಗತ ಅವಧಾನದ ಪ್ರಾಮುಖ್ಯ ಏನು? ಆಪ್ಷನ್ ಎ, ಕಲಿಕಾಕಾರರು ಗುಂಪುಗಳಲ್ಲಿ ಚೆನ್ನಾಗಿ ಕಲಿಯುವರು. ಆಪ್ಷನ್ ಬಿ, ಶಿಕ್ಷಕರ ತರಬೇತಿಗಳಲ್ಲಿ ಹೀಗೆ ಸೂಚಿಸುತ್ತಾರೆ. ಆಪ್ಷನ್ ಸಿ, ಪ್ರತಿಯೊಬ್ಬ ಕಲಿಕಾಕಾರರಲ್ಲಿ ಶಿಸ್ತು ಮೂಡಿಸಲು ಶಿಕ್ಷಕರಿಗೆ ಉತ್ತಮ ಅವಕಾಶಗಳನ್ನು ನೀಡುತ್ತದೆ. ಆಪ್ಷನ್ ಡಿ, ಮಕ್ಕಳ ವಿಕಾಸದ ಗತಿ ಬೇರೆ ಬೇರೆಯಾಗಿದ್ದು ಅವರು ವಿಭಿನ್ನ ವಿಧಾನಗಳಿಂದ ಕಲಿಯುವರು. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ವ್ಯಕ್ತಿಗತ ಅವಧಾನದ ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರೆ, ಮಕ್ಕಳ ವಿಕಾಸದ ಗತಿ ಬೇರೆ ಬೇರೆಯಾಗಿದ್ದು ಅವರು ವಿಭಿನ್ನ ವಿಧಾನಗಳಿಂದ ಕಲಿಯುವರು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ.
27ನೇ ಪ್ರಶ್ನೆ, ವೈಜ್ಞಾನಿಕ ವಿಧಾನದ ಮೂಲಕ ಸಮಸ್ಯೆಯ ಪರಿಹಾರದ ಮೊದಲ ಹಂತ ಯಾವುದು? ವೈಜ್ಞಾನಿಕ ವಿಧಾನದ ಮೂಲಕ ಸಮಸ್ಯೆಯ ಪರಿಹಾರದ ಮೊದಲ ಹಂತ ಯಾವುದು? ಆಪ್ಷನ್ ಎ, ಪ್ರಾಕಲ್ಪ ಪರೀಕ್ಷೆ. ಆಪ್ಷನ್ ಬಿ, ಸಮಸ್ಯೆ ಕುರಿತು ಜಾಗೃತಿ. ಆಪ್ಷನ್ ಸಿ, ಸೂಕ್ತ ದತ್ತಾಂಶ ಸಂಗ್ರಹಣೆ. ಆಪ್ಷನ್ ಡಿ, ಪ್ರಕಲ್ಪಗಳನ್ನು ರೂಪಿಸುವುದು.
ವೈಜ್ಞಾನಿಕ ವಿಧಾನದ ಮೂಲಕ ಸಮಸ್ಯೆ ಪರಿಹಾರದ ಮೊದಲ ಹಂತ ಯಾವುದು ಅಂತ ಹೇಳಿದ್ರೆ, ಸಮಸ್ಯೆ ಕುರಿತು ಜಾಗೃತಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ.
28ನೇ ಪ್ರಶ್ನೆ, ಇವುಗಳಲ್ಲಿ ಕಲಿಯಬಹುದಾದ ಕ್ಷೇತ್ರ ಯಾವುದು? ಇವುಗಳಲ್ಲಿ ಕಲಿಯಬಹುದಾದ ಕ್ಷೇತ್ರ ಯಾವುದು? ಆಪ್ಷನ್ ಎ, ಪ್ರಾಯೋಗಿಕ. ಆಪ್ಷನ್ ಬಿ, ಭಾವನಾತ್ಮಕ. ಆಪ್ಷನ್ ಸಿ, ಆಧ್ಯಾತ್ಮಿಕ. ಆಪ್ಷನ್ ಡಿ, ಔದ್ಯೋಗಿಕ. ಇವುಗಳಲ್ಲಿ ಕಲಿಯಬಹುದಾದ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ, ಆಪ್ಷನ್ ಎ, ಪ್ರಾಯೋಗಿಕ ಕ್ಷೇತ್ರ. ಈ ವಿಡಿಯೋದ ಕೊನೆಯ ಪ್ರಶ್ನೆ, ಕಲಿಕಾಕಾರರ ದೋಷಗಳು ಸಾಮಾನ್ಯವಾಗಿ ಏನನ್ನು ಪ್ರತಿನಿಧಿಸುತ್ತವೆ? ಕಲಿಕಾಕಾರರ ದೋಷಗಳು ಸಾಮಾನ್ಯವಾಗಿ ಏನನ್ನು ಪ್ರತಿನಿಧಿಸುತ್ತವೆ? ಆಪ್ಷನ್ ಎ, ಅವರು ಹೇಗೆ ಕಲಿಯುತ್ತಾರೆ ಎಂಬುದನ್ನು. ಆಪ್ಷನ್ ಬಿ, ಯಾಂತ್ರಿಕ ರೂಢಿಯ ಅಗತ್ಯತೆ. ಆಪ್ಷನ್ ಸಿ, ಕಲಿಕೆಯಲ್ಲಿನ ಅನುಪಸ್ಥಿತಿ. ಆಪ್ಷನ್ ಡಿ, ಕಲಿಕಾಕಾರರ ಸಮಾಜೋ ಆರ್ಥಿಕ ಸ್ಥಿತಿಗತಿ.
ಕಲಿಕಾಕಾರರ ದೋಷಗಳು ಸಾಮಾನ್ಯವಾಗಿ ಏನನ್ನು ಪ್ರತಿನಿಧಿಸುತ್ತವೆ ಅಂತ ಹೇಳಿದ್ರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಅವರು ಹೇಗೆ ಕಲಿಯುತ್ತಾರೆ ಎಂಬುದನ್ನು. ಇದಿಷ್ಟು 2012ರ CTETಯ ಪ್ರಶ್ನೆ ಪತ್ರಿಕೆಯ ಪ್ರಶ್ನೋತ್ತರಗಳಾಗಿವೆ. ಯಾರೆಲ್ಲ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.